ದ್ಯುತಿ ಸಂಶ್ಲೇಷಣೆ ಪ್ರಕೃತಿಯ ಶಕ್ತಿ ಕೇಂದ್ರ.
ಸಸ್ಯಗಳು ತಮ್ಮ ಎಲೆಗಳಲ್ಲಿರುವ ಕ್ಲೋರೋಫಿಲ್ಲನ್ನು ಬಳಸಿ ಸೂರ್ಯನ ಬೆಳಕನ್ನು ಹೀರಿಕೊಳ್ಳುತ್ತವೆ.
ಅವು ಗಾಳಿಯಿಂದ ಕಾರ್ಬನ್ ಡೈಆಕ್ಸೈಡನ್ನ ತೆಗೆದುಕೊಳ್ಳುತ್ತವೆ ಮತ್ತು ಮಣ್ಣಿನಿಂದ ನೀರು.
ಕ್ಲೋರೋಪ್ಲಾಸ್ಟ್ಗಳ ಒಳಗೆ ಸೂರ್ಯನ ಬೆಳಕು ಈ ಕ್ರಿಯೆಗೆ ಶಕ್ತಿ ನೀಡುತ್ತದೆ.
ಇದು ಸಸ್ಯದ ಆಹಾರ ಮತ್ತು ಶಕ್ತಿ ಮೂಲವಾದ ಗ್ಲೂಕೋಸನ್ನ ಉತ್ಪಾದಿಸುತ್ತದೆ.
ಆಮ್ಲಜನಕವು ಒಂದು ಉಪ ಉತ್ಪನ್ನವಾಗಿ ಬಿಡುಗಡೆಯಾಗುತ್ತದೆ. ಇದು ಜೀವನಕ್ಕೆ ಅತ್ಯಗತ್ಯ.
ದ್ಯುತಿ ಸಂಶ್ಲೇಷಣೆಯು ಭೂಮಿಯ ಮೇಲಿನ ಜೀವಕ್ಕೆ ಇಂಧನವಾಗಿದೆ.
ದ್ಯುತಿ ಸಂಶ್ಲೇಷಣೆ ಅಂದರೆ ಸೂರ್ಯನ ಬೆಳಕು, ಇಂಗಾಲದ ಡೈಆಕ್ಸೈಡ್ ಮತ್ತು ನೀರು ಸೇರಿ ಗ್ಲೂಕೋಸ್ ಹಾಗೂ ಆಮ್ಲಜನಕ ಉತ್ಪಾದಿಸುವ ಪ್ರಕ್ರಿಯೆ.